ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು.
ಮವ್ವ ಕಾಯಿಪಲ್ಯ ತಗೊಂಬಂದಿದ್ಲ, ಕಾಯಿಪಲ್ಯ ತಗೊಂಬಂದೇನೆ.
ಮುಕ್ಕೋಟಿ ದೇವರು ತಾಯಿ ಪಾದಲಿರುವರು, ಕೈ ಮುಗಿದು ಬೇಡಯ್ಯ ನೀನು ಕ್ಷಮೆಯ ಧರಿತ್ರಿಯವಳು.
ತಗೊಂಬಂದಿದ್ ನೋಡಿದ್ರೆ ಖುಷಿ ಆಕಾಳ ನಮ್ಮವ್ವ. ನೋಡಂತಡಿ, ಕಾಯಿಪಲ್ಯ ಕೊಡೋಣ, ಅಡ್ಗೆರ ಮಾಡ್ತಾಳ ನಮ್ಮವ್ವ. ಯವ್ವ ಯವ್ವ ಎಲ್ಲ ಆಗ್ಬಿಟ್ರಲ್ಲ. ಯಮ್ಮ, ನಮ್ಮವ್ವ ಎಲ್ಲಿ ಹೋಗ್ಯಾಳ ಬೇ?
ಹೊಲಕ್ಕೆ ಹೋಗ್ಯಾಳಪ್ಪ ನಿಮ್ಮವ್ವ.
ಹೊಲಕ್ ಹೋಗ್ಯಾಳ ಬೇ?
ಹಾಂ, ಹೊಲಕ್ಕೆ ಹೋಗ್ಯಾಳಪ್ಪ.
ಬ್ಯಾರದವ್ರ ಕಡೆ ಕೆಲ್ಸಕ್ಕೆ ಹೋಗ್ಯಾಳ ಬೇ?
ಹಾಂ, ಕೆಲ್ಸಕ್ಕೆ ಯಾರ್ಯಾರು ಹೋಗ್ಯಾಳ.
ಭಾಳ ತತ್ ಬೇ ಹೋಗಿ.
ಮುಂಜಾನೆ ಹೋಗ್ಯಾಳಪ್ಪ.
ಯಾವಾಗ ಬರ್ತಾರ ಬೇ ನಮ್ಮವ್ವ?
ಸಂಜೆ ಮುಂದೆ ಬರ್ತಾಳಪ್ಪ.
ಹೌದನ್ ಬೇ?
ಹಾಂ.
ರೇಷನ್ ಅದು ತಂದಿದ್ದೆ, ರೇಷನ್ ಖಾಲಿ ಆಗಿತ್ತ.
ಹಾಂಪ್ಪ.
ರೇಷನ್ ತೊಗೊಂಬಂದಿಲ್ಲ, ರೇಷನ್ ಅದು ತೊಗೊಂಬಂದಿದ್ದೇನ.
ಹಾಂಪ್ಪ.
ತೊಗೊಂಬಂದಿದ್ ನೋಡಿದ್ರೆ ಖುಷಿ ಆಕ್ಕಳ, ಅದಕ್ಕೆ ತೊಗೊಂಬಂದಿದ್ದೆ.
ಹಾಂ, ಹೇಳ್ತಾನಪ್ಪ, ಸಂಜೆ ಮುಂದೆ ಹೇಳ್ತಾನೆ, ಸಂಜೆ ಮುಂದೆ ಬರ್ತಾವಳಪ್ಪ.
ಆಯ್ತು ಬೇ, ನಾನು ಮತ್ತೆ ಕೆಲ್ಸಕ್ಕೆ ಹೋಗ್ತೇನೆ.
ಹಾಂ.
ಹೇಳ್ಬೇ ನಮ್ಮ ಅವ್ವ ಬಂದ್ರ.
ಹಾಂ, ಹೇಳ್ತಾನೆ ತಗೋಪ್ಪ, ಹೇಳ್ತಾನೆ.
ಹಾ ಆಯ್ತು.
ಹಾಂ.
ಏ ದೋಸ್ತ, ಈ ಏರಿಯಾದಾಗ ಅಲ್ಲಿ ಅಡ್ಡಾಡ್ತೀವಿ, ಒಬ್ರು ಲೇಬರ್ ಸಿಗುದಿಲ್ಲ.
ಹ್ಮ್.
ರೂಮ್ ಅದು ಭಾಳ ಗಲೀಜಾಗ್ಯಾವ.
ತಡಿಲಿ ಅಪ್ಪ, ಒಂದ್ 2 ನಿಮಿಷ, ಯಾರಾದ್ರೂ ಬರ್ತಾರ.
ನೀ ನಾಪರ ಎಷ್ಟು ದಿವಸ ತಡಿಬೇಕ ಹೇಳ, ಎಷ್ಟು ದಿವಸ ಆತ್ ನಿನಗ?
ಬಾರಪ್ಪ, 2 ನಿಮಿಷ ಯಾಕೆ ತಲೆ ಕೆಡ್ಸ್ಕೊತಿ? ಬಾ ನೋಡೋಣ ಬಾ.
ಬಾ ನಡಿ, ಮನೆಗೆ ಹೋಗೋಣ.
ಹಾ ಬಾ.
ಹೋದ್ ವಾರ ಕೆಲಸ ಸಿಕ್ಕಿತ್ತ, ಈ ವಾರ ಕೆಲಸ ಸಿಕ್ತೈತೋ ಇಲ್ಲೋ ದೇವ್ರಿಗೆ ಬಿಟ್ಟಿತ್ಪ. ಹೋದ್ ವಾರ ಸಂತಿ ಒಯ್ದಿದ್ದೆ, ಈ ವಾರ ಕೆಲಸ ಸಿಕ್ಕರೆ ಸಂತಿ ಒಯ್ತೇನೆ. ಎಲ್ಲಾ ದೇವ್ರಿಗೆ ಬಿಟ್ಟಿದ್, ನೋಡೋಣ ಬಾಪ, ಕೆಲಸ ಸಿಕ್ತೈತೋ ಇಲ್ಲೋ.
ಏ ಕೂಲಿ, ಇಲ್ಲಿ ಬಾ.
ಹೇಳ್ರಿ ಸರ್.
ಒಂದ್ ಕೆಲ್ಸ ಐತೆ, ರೂಮ್ ಕ್ಲೀನ್ ಮಾಡ್ದೈತಿ, ಮಾಡ್ತೀಯಾ?
ಮಾಡ್ತೇನ್ರಿ ಸರ್.
ಸರಿ ಆಯ್ತು, ಬಾ ರೂಮಿಗೆ.
ಏ ಕೂಲಿ, ಈ ಬಾತ್ರೂಮ್ ಎಲ್ಲ ಸ್ವಚ್ಛ ಮಾಡಿ ತೊಳಿ ಪಾದನ.
ಹಾಂ ಸರ್. ಆತ್ರಿ ಸರ್, ಮಾಡ್ತೇನೆ ರೀ.
ಇದೆಲ್ಲ ಸ್ವಚ್ಛ ಕ್ಲೀನ್ ಮಾಡಿ ಒರೆಸ್ಬಿಡಪ್ಪ.
ಹಾಂ ರೀ ಸರ್, ಮಾಡ್ತೇನೆ.
ಕ್ಲೀನಾಗಿ ನೋಡ್ಕೋದು ಮೊದ್ಲ.
ಹಾಂ, ಮಾಡ್ತೇನೆ ಸರ್.
ಸೌಕರ್, ಬಾತ್ರೂಮ್ ತೊಳ್ದೇನ್ರಿ, ಕಸ್ಬರ್ಗೆ ಅಂತ ಕೊಡ್ರಿ, ಕಸ ಹೊಡಿತೇನೆ ಸೌಕರ್.
ಅಲ್ಲ ಐತ್ ನೋಡ್ಲೆ ತಮ್ಮ ಹೊರಗ.
ಹಾ, ತಗೋತೇನ್ರಿ ಸೌಕರ್.
ಕಸ ನೋಡಿ ಹೊಡಿದೆ ಬೋಸುಡಿಕೆ.
ತಪ್ಪಾತ್ರಿ ಸೌಕರ್.
ಏನ್ ತಪ್ಪಾತೈತಿ ಬೋಸುಡಿಕೆ? ನೋಡಿ ಮಾಡಕ್ ಬರ್ತೈತಿಲ್ಲ. ಮಾಡ ಮಾಡ ಮಾಡ.
ನಾ ಎಂತೀನಿ ತಡಿ, ಕಸ ಹೊಡ್ಸ್ಲೆ.
ಸೌಕರ್, ಸ್ವಲ್ಪ ಕಾಲ್ ತೆಗೀರಿ ಸೌಕರ್.
ಏ, ಆ ಕಡೆ ನೋಡ್ಕೊಂಬಲೆ.
ಆತ್ರಿ ಸೌಕರ್. ಸೌಕರ್, ಸ್ವಲ್ಪ ಕಾಲ್ ತೆಗೀರಿ. ಸೌಕರ್, ಕೆಲಸ ಮುಗೀತ್ರಿ, ಸ್ವಲ್ಪ ಪಗಾರ ಕೊಡ್ರಿ ಸೌಕರ್.
ಎಷ್ಟು ನಿನ್ ಪಗಾರ?
300 ರೂಪಾಯಿ ಕೊಡ್ರಿ ಸೌಕರ್.
ತಗೋ ನಡಿ.
200 ಕೊಡ್ರಿ ಸೌಕರ್, 300 ರೂಪಾಯಿ.
ಬರಬರ ಐತ್ ನಡಿ.
ಆಯ್ತು ಸೌಕರ್.
ಏನೇ ಆಗಲಿ ನಗಬೇಕು, ಯಾಕೆ ನೀನು ಹೀಗಿರಬೇಕು? ನೋವು ನಲಿವು ಸಮನಾಗಿ.
ಎಲ್ಲಿ ನೋಡಿದ್ರ ಸಾವ್ಕಾರ ಜಾಡ್ಜಾಡ್ಸೋತ ಕೈ ಕೈ ಎಲ್ಲ ನೋವಾಗತ್ತಾವ.
ಆಸೆಗೆ ಮಿತಿಯಿಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೇ ಕೊನೆಯಲ್ಲ.
ಇಲ್ಲೊಂದ್ ಗ್ಯಾರೇಜ್ ಐತೆ, ಕೆಲ್ಸಾರ ಕೇಳೋಣ, ಕೊಟ್ರ ಮನಿಗ್ ಸಂತಿ ಗಿಂತಿ ಒಯ್ಯಾಕ ಆಕೈತೆ. ಕೇಳಾರ ಕೇಳೋಣ ತಡಿ. ಸಾವ್ಕಾರ, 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 ಸಾವ್ಕಾರ.
ತೆಂಗು ತನಗಲ್ಲ, ಬಾಳೆಯು ಬನಕಲ್ಲ,
ಏನಿಲ್ರಿ ಸಾವ್ಕಾರ, ಕೆಲಸ ಬೇಕಾಗಿತ್ರಿ, ಅದಕ್ಕೆ ಕೇಳಾಕ್ ಬಂದಿದ್ದೇರಿ ಸಾವ್ಕಾರ.
ಕೆಲಸ ಬೇಕಾ?
ಹುಟ್ಟಿದ ಊರಲಿ
ಬಾ ಇಲ್ಲಿ ಕುಂದ್ರ.
ಇರ್ಲಿ ತಗೋರಿ ಸಾವ್ಕಾರ, ನಡಿತೈತೆ.
ನದಿಯಿಲ್ಲ.
ಬೇಗ ಕುಂದ್ರ ಬಾ, ಕೆಲಸ ಬೇಕಂದ್ರೆ ಕುಂದ್ರ ಬಾ.
ಮಗಳೇ ಮಗಳು ಎಂದಿಗೂ ಮನೆಗಲ್ಲ.
ಆಯ್ತು ರೀ ಸಾವ್ಕಾರ, ಕುಂದಿರ್ತೇನೆ ರೀ.
ಏನೇನ್ ಕೆಲಸ ಮಾಡ್ತೀಪ ನೀ?
ತಾಳಿ ಕಂಡ ನಾರಿ ನೀನು ತವರು
ಸಾವ್ಕಾರ, ನೀವು ಏನು ಕೆಲಸ ಕೊಡ್ತೀರ ಅದು ಮಾಡ್ತೇನೆ ರೀ ಸಾವ್ಕಾರನ.
ಚಲೋ ಹುಡುಗ ಇದಿ ನೀ, ಚಲೋ ಅಂತ ಇದಿ.
ಮನೆಗಾಕೋ ಬೆನ್ನು ತಾವರೆ ಹೂ
ನನ್ನ ಜೊತೆ ಏನ್ ಕೆಲಸ ಮಾಡೋದು ಪಾರ್ಟ್ನರ್ ಆಗಿದ್ನಿ.
ಹ್ಞೂ ರೀ ಸಾವ್ಕಾರ, ಆಯ್ತು ರೀ ಸಾವ್ಕಾರ.
ಶಿವನಿಗೆ. ಅಕ್ಕ ಏನೋ ತಂಗಿ ಏನೋ ಮುದ್ದಿನ
ನನಗ ಫೋನ್ ಬಂದೈತಿ, ನಾ ಸ್ವಲ್ಪ ಹೋಗಿ ಬರ್ತೀನಿ ಹೊರಗ,
ಹಾಂ ರೀ ಸಾವ್ಕಾರ.
ಮಗಳಾದರೇನು
ನನ್
ಹ್ಞೂ ರೀ ಸಾವ್ಕಾರ.
ಹೆಣ್ಣು ಪರರ
ಕೆಲಸ ಐತಿ, ಸ್ವಲ್ಪ ನೋಡ್ಕೋ.
ಹ್ಞೂ ರೀ ಸಾವ್ಕಾರ.
ಸ್ವಲ್ಪ ಮೇಂಟೈನ್ ನೋಡ್ಕೊಂಡು ಏನೇನ್ ಕಲೆಕ್ಷನ್ ಐತಿಲ್ಲ ಎಲ್ಲ ಮಾಡ್ಕೋ.
ಹೊಸಿಲಿಗೆ.
ನಾ ಬರ್ತೀನಿ.
ಆಸೆಗೆ ಮಿತಿಯಿಲ್ಲ,
ಇಲ್ಲೇ ಕುಂತ್ ಬಿಡ್ ನೀ ಕುರ್ಚಿ ಮೇಲೆ.
ಹ್ಞೂ ರೀ ಸಾವ್ಕಾರ, ಆಯ್ತು ರೀ.
ನಾ ಬರ್ತೇನಂತ.
ಹ್ಞೂ ರೀ ಸಾವ್ಕಾರ, ಆಯ್ತು.
ಅತಿಶಯಗಳಿವಿಲ್ಲ, ಗಂಧಕ್ಕೆ ಮರವೇ
ನಾ ಹೋಗಿ ಬರ್ಲಿ, ಸ್ವಲ್ಪ ನೋಡ್ಕೋ ಎಲ್ಲ.
ಹ್ಞೂ ರೀ ಸಾವ್ಕಾರ,
ನಾ ಹೋಗಿ ಬರ್ತೇನೆ.
ಸ್ಥಿರವಲ್ಲ.
ಆಯ್ತು ರೀ ಸಾವ್ಕಾರ.
ದುಡಿದದ್ದೇ ನಿನ್ನಾಸ್ತಿ, ಮರೀಚಿಕೆ ಅನ್ಯರಾಸ್ತಿ, ನೀಡಿದರೆ ನೀ ಧನ್ಯ,
ಎಷ್ಟಾಗ್ಯಾವ ಕಲೆಕ್ಷನ್?
ಇಷ್ಟಾಗೈತಣ್ಣ ಕಲೆಕ್ಷನ್ ತೊಗೊಣ.
ನೀನೇ
ಎಷ್ಟು ಮಾಡಿದಿ?
ಹ್ಞೂ ಅಣ್ಣ.
ಬರೀ ನಿನ್ನ ಪಾಪ ಪುಣ್ಯ.
ಚಲೋ ಮಾಡಿದಿ. ಇಷ್ಟು ಕೆಲಸ ಮಾಡ, ಇಷ್ಟು ರೊಕ್ಕ ತಗೋನಿ, ತಗೊಂಡ ಅರ್ಬಿ ಗಿರ್ಬಿ ಹಾಕ್ ತಗೋ, ಮನೆಗೆ ಸಂತಿ ಗಿಂತಿ ತಗೋ, ತಗೊಂಡ್ ನೀನು ಕಾರ್ ಚಾವಿ ತಗೋ, ತಗೋ ನಾಳಿಂದ ಕಾರ್ ತಗೊಂಡ್ ಅಡ್ಡಾಡ.
ಊರು ಊರು ಸುತ್ತಿಸ್ತಾಳೆ ಕಾಸಿನ ತಾಯಿ ತಮ್ಮ ಕಾಸಿನ ತಾಯಿ, ಏರು ಪೇರು ಮಾಡಿಸ್ತಾಳೆ ಕಾಸಿನ ತಾಯಿ ತಮ್ಮ ಕಾಸಿನ ತಾಯಿ.
ಚಲೋ ಹುಡುಗ ಇದ್ದೀನಿ, ಚಲೋ ಅಂತ ಇದ್ದಿದ್ದಿ, ಹೋಗ್ನಿ. ಹಾ ಬಾ.
ನಿಂತ ನೆಲ ಸ್ವರ್ಗ ಮಾಡ್ತಾಳೆ ಹೆತ್ತ ತಾಯಿ. ತಮ್ಮ ತಮ್ಮ ಕೇಳೋಲೆ ತಮ್ಮ ತಮ್ಮ, ಕೇಳ್ಕೊಂಡಿದ್ರೆ ಮುಂದಕ್ಕೆ ಒಳ್ಳೆ ತಮ್ಮ.
Sir phone.
Hello, ಯಾರು? ಹಾಂ ಹಾಂ, ಬರ್ತೀನಿ ಬರ್ತೀನಿ. Okay, thank you. ಹಾಂ.
ಸಾವ್ಕಾರ, ನಮ್ ಕಡೆ ಕೂಲಿ ಕೆಲಸ ಮಾಡಕ್ ಬಂದಿದ್ದಲ್ರಿ. ನೋಡ್ರಿ ಸಾವ್ಕಾರ, ಬಂಗಾರ ಚೈನ್, ಆಮ್ಯಾಗ ಮತ್ ಕಾರ್ ಗಾಡಿ, ಹಿಂದ್ ಬಿಲ್ಡ್ರಿ ಸಿಬ್ಬರ.
ನೋಡ್ಲೆ ತಮ್ಮ, ಅವ ಬಂದಾಗ ಹೆಂಗಿದ್ ನಮ್ ಕಡೆ, ಹೈಕೊಂಡ್ ತಿನ್ನೋರ್ ಗತೆ ಇದ್ದ. ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿದ, ನಾಲಿ ಕೆಲಸ ಮಾಡಿದ. ಇವತ್ತ ಅವ್ನ ನಿಯತ್ತ ಅವ್ನ್ ಕಾಪಾಡಕತ್ತತ್ಲೆ. ಅದಕ್ಕೆ ಹೇಳ್ಯಾರ ದೊಡ್ಡವ್ರು, ಕೈ ಕೆಸರಾದರೆ ಬಾಯಿ ಮೊಸರು ಅಂತೇಳಿ. ಅವ್ನ್ ನಿಯತ್ತಾಗಿ ದುಡ್ದಾನ, ಇವತ್ತಿಗೆ ಬೆಳದಾನ್ಲಿ. ನಿನ್ ನಿಯತ್ ನೋಡ್ಲೆ ಹುಚ್ಚಡ್ಸಿಕೆ, ನೀ ಎಲ್ಲೇದಿ, ನಾ ಅಲ್ಲೇ ಅದಿ.
ಸೌಕಾರ, ಹಿಡಿದು ಸರ್ ನೀವೆಲ್ಲ ಕೂಲಿ ಕೆಲಸ ಮಾಡಿದ್ರಿ, ಈಗ ಹಂಗಾದ್ರಿ ನೀವು ಸೌಕಾರ? ನಮಗೊಂದ್ ಸ್ವಲ್ಪ ಹೇಳ್ರಿ ಸೌಕಾರ.
ಸಾವ್ಕಾರ ಹೆಂಗದೆ ಅಂದ್ರೆ ನಾನು ಕೂಲಿ ಕೆಲಸನ ಮಾಡಿದೆ. ಈಗ ದೇವರಿಗೆ ಕರುಣೆ ನನ್ನ ಮೇಲೆ ಬಂದ ಒಂದು ತುತ್ತು ಅನ್ನ ಕೊಟ್ಟ ದೇವ್ರ. ನೀನು ದುಡಿ, ನೀನು ಶ್ರಮ ಪಡ, ನೀನು ಶ್ರಮ ಪಡ, ಮುಂದೊಂದಿನ ನಿಮಗೂ ದೇವ್ರ ಒಂದು ತುತ್ತು ಅನ್ನ ಕೊಡ್ತಾನ. ಆದ್ರ ನಾ ಏನ್ ಹೇಳಕ್ ಇಷ್ಟಪಡತ್ತೀನಿ ಅಂದ್ರೆ, ಈ ಜಗತ್ತೊಳಗ ಬಡವ ಶ್ರೀಮಂತನೂ ಆಗ್ಬೋದ, ಶ್ರೀಮಂತ ಬಡವನೂ ಆಗ್ಬೋದ. ಆದ್ರೆ ಈ ಜಗತ್ತೊಳಗ ಯಾರನ್ನು ಕೀಳಾಕ್ ನೋಡ್ಬ್ಯಾಡ್ರಿ. ಏನ ತಮ್ಮ, ಅರ್ಥ ಆತಿಲ್ಲ?
ನೋಡ್ರಿ ಸೌಕರ್, ಅರ್ಥ ಆಯ್ತ್ರಿ.
ಹಾ.